ಅಂಬಿಗರ ಚೌಡಯ್ಯನವರಿಗೆ ಎಲ್ಲಿವರೆಗೆ ಹೋರಾಟ?
ಚಿತ್ತಾಪುರ ತಾಲೂಕಿನ ಮುತ್ತಗಾ ಗ್ರಾಮದಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯ ಮೂರ್ತಿಯನ್ನ ಕಿಡಿಗೇಡಿಗಳು ವಿರೂಪಗೊಳಿಸಿರುವ ಘಟನೆ ಭಾರೀ ಆಕ್ರೋಶಕ್ಕೆ ಕಾರಣವಾಗಿದೆ. ಘಟನೆಗೆ 2 ದಿನವಾದರೂ ಆರೋಪಿಗಳನ್ನ ಪತ್ತೆ ಹಚ್ಚಲು ಸಾಧ್ಯವಾಗದ ಹಿನ್ನೆಲೆಯಲ್ಲಿ ಕೋಲಿ ಸಮಾಜದ ಮುಖಂಡರು ಹಾಗೂ ಗ್ರಾಮಸ್ಥರು ಶಹಾಬಾದ್ ತಾಲೂಕಿನ ರಾವೂರ ಗ್ರಾಮದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ರಸ್ತೆ ತಡೆ ಪ್ರತಿಭಟನೆ ನಡೆಸಿದರು. ಪ್ರತಿಭಟನಾಕಾರರು ಮೂರ್ತಿಗೆ ಅವಮಾನ ಮಾಡಿದ ಕಿಡಿಗೇಡಿಗಳನ್ನ ಆದಷ್ಟು ಬೇಗ ಬಂಧಿಸಿ ಉಗ್ರ ಶಿಕ್ಷೆ ನೀಡಬೇಕು ಎಂದು ಒತ್ತಾಯಿಸಿದರು. ಪ್ರತಿಭಟನೆಯಿಂದ ಕೆಲಕಾಲ ವಾಹನ ಸಂಚಾರ ಸ್ಥಗಿತಗೊಂಡಿತ್ತು. ಈ ವೇಳೆ ಕರ್ನಾಟಕ ರಾಜ್ಯ ಕೋಲಿ ಕಬ್ಬಲಿಗ ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷ ಲಚ್ಚಪ್ಪ ಜಮಾದಾರ್ ಪಾಲ್ಗೊಂಡು ಅವರು ಮಾತನಾಡಿ ಹೇಳಿದರು.
ಚಿತ್ತಾಪುರ ತಾಲೂಕಿನ ಮತಕ್ಷೇತ್ರದ ಶಹಬಾದ್ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವಂತ ಮುತ್ತಗಾ ಗ್ರಾಮದಲ್ಲಿ ಏನು ಕತ್ತಲೆಯಲ್ಲಿ ಕೈಲಿ ಆಲಾರದಂತ ಹೇಡಿಗಳು ಇವತ್ತು ಅಲ್ಲಿ ಅಂಬಿಗರ ಚೌಡಯ್ಯನವರ ಮೂರ್ತಿ ಭಗ್ನ ಮಾಡಿ ವಿಕೃತಿಯನ್ನ ಮೆರೆದಿದ್ದಾರೆ. ಅದನ್ನ ಖಂಡಿಸಿ ಇವತ್ತು ಕಲಬುರಗಿ ಜಿಲ್ಲೆಯಾದ್ಯಂತ ಬೃಹತ್ ಪ್ರಮಾಣದ ಹೋರಾಟ ಇವತ್ತು ಕಲಬುರಗಿಯಲ್ಲಿ ಬೆಂಕಿ ಹತ್ತಿ ಉರಿಯುವಂತ ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತು ಈ ಹೋರಾಟದಲ್ಲಿ ಎಲ್ಲಾ ಸಮಾಜದ, ಇವತ್ತು ಲಿಂಗಾಯತ್ ಸಮಾಜ ಇದ್ದಾರೆ, ಎಷ್ಟೋ ಜನ ದಲಿತ ಸಮಾಜದವರು ಇದ್ದಾರೆ, ಎಲ್ಲರೂ ಕೂಡ ನಮ್ಮ ಜೊತೆ ಭಾಗಿಯಾಗಿ ಇವತ್ತು ರಾವೂರ್, ಇವತ್ತೇನು ಕಲಬುರಗಿ ಜಿಲ್ಲೆ ಚಿತ್ತಾಪುರ ತಾಲೂಕಿನ ರಾವೂರ್ ಗ್ರಾಮದಲ್ಲಿ ಬಹಳ ಒಂದು ಭವ್ಯ ಬೃಹತ್ ಪ್ರಮಾಣದ ಹೋರಾಟ ಇವತ್ತು ರಾವೂರ್ ಗ್ರಾಮದ ಕೋಲಿ ಸಮಾಜರು, ರಾವೂರ್ ಸುತ್ತಮುತ್ತಲಿನ ಗ್ರಾಮದ ಕೋಲಿ ಸಮಾಜದವರು ಸೇರಿ ಇವತ್ತು ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂತ ಸಂಖ್ಯೆಯಲ್ಲಿ ಇವತ್ತು ಇಲ್ಲಿ ಸೇರಿ ಹೋರಾಟವನ್ನ ಮಾಡಿದ್ದೇವೆ. ಈ ಕೂಡಲೇ ಯಾರು ಆ ಒಂದು ಕಿಡಿಗೇಡಿಗಳಿದ್ದಾರೆ ಅವರನ್ನ ಕೂಡಲೇ ಬಂಧಿಸಬೇಕು. ಇಲ್ಲದೆ ಹೋದ್ರೆ ಇವತ್ತು ರಾವೂರಿಂದ ಅವರಿಗೆ ಸರ್ಕಾರಕ್ಕೆ ಮೆಸೇಜ್ ಮುಟ್ಟಿಸ್ತಾ ಇದ್ದೇವೆ. ಇವತ್ತು ರಾವೂರಿನಲ್ಲಿ ನಿಂತು ನಾವು ಹೇಳ್ತಾ ಇದ್ದೇವೆ, ಕಲಬುರಗಿ ಇವತ್ತು ಬಂದ್ ಮಾಡುವಂತ ಕರೆ ಕೊಡ್ತೇವೆ. ಕಲಬುರಗಿಯಲ್ಲಿ ಕೂಡ ಬೆಂಕಿ ಹತ್ತಿ ಉರಿತದಂತೆ ಈ ಸಂದರ್ಭದಲ್ಲಿ ಕರೆ ಕೊಡ್ತಾ ಇದ್ದೇವೆ. ಪೊಲೀಸ್ ಸಮಾಜಕ್ಕೆ ಕೆಣಕಬೇಡ್ರಿ. ಪೊಲೀಸ್ ಸಮಾಜಕ್ಕೆ ನೀವು ಕೆಣಕಲಿಕ್ಕೆ ಧೈರ್ಯ ಇತ್ತು ಅಂದ್ರೆ ಇವತ್ತು ಮುಂದೆ ಬನ್ನಿ. ನಿಮ್ಮ ಧೈರ್ಯ ಎಷ್ಟರ ನೋಡ್ತೀವಿ ನಾವು, ಮುಂದೆ ಬಂದು ತೋರ್ಸ್ರಿ. ಅದು ಬಿಟ್ಟು ಯಾವುದೋ ಒಂದು ಜನರ ಗುಂಪಿನಲ್ಲಿ ಇವತ್ತು ಯಾದಗಿರಿಯಲ್ಲಿ ಮೊನ್ನೆ ನಡೆದಂತ ಒಂದು ಹೋರಾಟ 24/8/2025ರಂದು ಏನು ರಾವೂರ್ ಯಾದಗಿರಿಯಲ್ಲಿ ಹೋರಾಟ ಮಾಡಿದಂತ ಆ ಜಾತಿಯ ಸಚಿವರುಗಳು ಅವರ ಹಿಂದೆ ಕುತಂತ್ರ ಮಾಡ್ತಾ ಇದ್ದಾರೆ, ಅವರನ್ನ ಎಬ್ಬಿಸಿಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಈ ಕೃತ್ಯಗಳ ಹಿಂದೆ ಇವತ್ತು ಕೆಲವು ಸಚಿವರ ಕೈವಾಡವಿದೆ. ಇವತ್ತೇನು ಯಾದಗಿರಿಯಲ್ಲಿ ನಿಶರಣ ಅಂಬಿಗರ ಚೌಡಯ್ಯನವರಿಗೆ ಅವಹೇಳನವಾಗಿ ಮಾತನಾಡೋದನ್ನು ನೋಡಿದ್ರೆ, ಇವತ್ತು ಚಿತ್ತಾಪುರ್ನಲ್ಲಿ ಅಂಬಿಗರ ಚೌಡಯ್ಯನವರ ಮೂರ್ತಿ ಏನು ಮುತ್ತಿಗೆ ಗ್ರಾಮದಲ್ಲಿ ಹಾನಿ ಮಾಡೋದನ್ನು ನೋಡಿದ್ರೆ ಇದರ ಹಿಂದೆ ಕಾಣದ ಕೈಗಳಿವೆ. ಇವತ್ತು ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ಇದರ ಹಿಂದೆ ಯಾರ್ಯಾರಿದ್ದಾರೆ ಎಲ್ಲ ತನಿಖೆ ಆಗಬೇಕು. ಇವತ್ತು ಕಾಟಾಚಾರಕ್ಕೆ ಕೇವಲ ಯಾರಿಗೇನೋ ಒಬ್ಬರಿಗೆ ಮಾನಸಿಕ ಅಸ್ವಸ್ಥತೆಗೆ ತಂದು ಮುಂದಿಡೋದು, ಇಲ್ಲಾಂದ್ರೆ ಯಾರೇ ಪಾಕಿಟ್ ಪ್ಲೇಯರ್ಗಳು ಕಿಶ ಹೊಡೆದು ಜೈಲಿಗೆ ಹೋಗ್ತಿರ್ತದ ದಿನ ಅಂತವ್ರ ತಂದು ತೋರಿಸಿದ್ರೆ ಇದು ಈ ಸಮಾಜ ಸಹಿಸಲ್ಲ. ಇವತ್ತು ಸಂಪೂರ್ಣವಾದ ತನಿಖೆ ಆಗ್ಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕಂತ ಹೇಳಿ ಇವತ್ತು ರಾವೂರು ಗ್ರಾಮದಲ್ಲಿ ಇವತ್ತು ರಸ್ತಾ ರೋಕೋ ಮಾಡಿ ಇವತ್ತು ಟೈರ್ಗೆ ಬೆಂಕಿ ಹಚ್ಚಿ ನಾವು ಮನವಿ ಪತ್ರವನ್ನು ಕೊಟ್ಟಿದ್ದೇವೆ. ಒಂದು ವೇಳೆ ಇದು ವಿಳಂಬ ಆಗ್ತಾ ಹೋದ್ರೆ ಇವತ್ತು ಕಲಬುರಗಿ, ಯಾದಗಿರಿ, ಈ ರಾಜ್ಯದಲ್ಲಿರುವಂತಹ ಎಲ್ಲಾ ಜಿಲ್ಲೆಗಳಲ್ಲಿ ಇವತ್ತು ಬಂದ್ ಕರೆ ಕೊಡಬೇಕಾಗ್ತಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಕರ್ನಾಟಕ ರಾಜ್ಯ ಕೂಲಿ ಕಬ್ಬಲಿಗ ಎಸ್ಟಿ ಹೋರಾಟ ಸಮಿತಿ.
ಸ್ಥಳೀಯರು ಮತ್ತು ಮುಖಂಡರು ಮಾತನಾಡಿ, 24 ಗಂಟೆಯೊಳಗಾಗಿ ಕಿಡಿಗೇಡಿಗಳನ್ನ ಬಂಧಿಸಿ ಕಠಿಣ ಶಿಕ್ಷೆ ನೀಡಬೇಕೆಂದು, ಇಲ್ಲವಾದಲ್ಲಿ ಇನ್ನೂ ಉಗ್ರ ಹೋರಾಟ ಮಾಡಲಾಗುವುದು ಎಂದು ತಿಳಿಸುತ್ತಾ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಿದರು.
ಸಗಣಿಯನ್ನ ಮಾಡ್ತಾ ಇದ್ದಾರೆ. ಮೊನ್ನೆ ತಾನೇ ಕಲಬುರಗಿ ಜಿಲ್ಲೆಯ ಶಹಾಬಾದ್ ತಾಲೂಕಿನ ಮುತ್ತಗಾ ಗ್ರಾಮದಲ್ಲಿ ಅಂಬಿಗರ ಚೌಡಯ್ಯನ ಮೂರ್ತಿಗೆ ಕೈ ಕಟ್ ಮಾಡಿರುವಂತದ್ದು, ಆ ಮೂರ್ತಿಗೆ ಸಗಣಿಯನ್ನ ಬಳಿರುವಂತದ್ದು ತುಂಬಾ ಹೇಯವಾದಂತಹ ಒಂದು ಕೃತ್ಯ. ಮನುಷ್ಯ ಆದಂತವರು ಯಾರು ಕೂಡ ಈ ಕೃತ್ಯವನ್ನ ಮಾಡಲಾರರು, ಯಾರು ಕೂಡ ಈ ಕೃತ್ಯವನ್ನ ಒಪ್ಕೊಳ್ಳಲಾರರು. ಇಂಥ ಕೃತ್ಯವನ್ನು ಮಾಡಿರುವಂತಹ ಒಂದು ಕಿಡಿಗೇಡಿಗೆ ಸರ್ಕಾರ ಹಾಗೂ ಪೊಲೀಸ್ ಸಿಬ್ಬಂದಿ ವರ್ಗದವರು ತುಂಬಾ ಕಟ್ಟುನಿಟ್ಟಾಗಿ.
ಆರಾಧ್ಯ ದೈವ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿಗೆ ಭಗ್ನಗೊಳಿಸಿರುವುದು ಬಹಳ ದುಃಖಕರವಾದ ವಿಷಯ. ಸುಮಾರು ಚಿತ್ತಾಪುರ ತಾಲೂಕು ವ್ಯಾಪ್ತಿಯಲ್ಲಿ ಬರುವಂತ ಮುತ್ತಗಾ ಗ್ರಾಮದಲ್ಲಿ 3 ದಿನ ಹಿಂದುಗಡೆ ನಡೆದಿರುವಂತ ಕೃತ್ಯ, ನಮ್ಮ ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿ ಭಗ್ನ ಮಾಡಿದ್ದು ಬಹುದೊಡ್ಡ ಈ ಕೋಲಿ ಸಮಾಜಕ್ಕೆ ಪೆಟ್ಟಾಗಿದೆ. ಆದ ಕಾರಣ ಮೊನ್ನೆ ತಾನ ಬಂಕೂರು ಗ್ರಾಮದಲ್ಲಿ ಬಂಕೂರು ಕ್ರಾಸ್ ಹತ್ರ ನಾವು ಬಹು ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿ ಹೋರಾಟ ಮಾಡಲಾಯಿತು. ಆ ಹೋರಾಟ ಸಂದರ್ಭದಲ್ಲಿ ಅವರಿಗೆ ಎಚ್ಚರಿಕೆ ಕೊಟ್ಟಿದ್ದಾಯ್ತು. ಏನಂತ ಕೊಟ್ಟಿದ್ದಪ್ಪ, 24 ಗಂಟೆ ಒಳಗೆ ಆ ಯಾರ ಆರೋಪಿಗಳನ್ನ ಕೂಡಲೇ ಬಂಧಿಸಿ ಜೀವದ ಶಿಕ್ಷೆ ಕೊಡ್ಬೇಕಂತ ಹೇಳಿದೆವು. ಆದ್ರೂ ಕೂಡ.
ಪ್ರಸ್ತುತ ಈ ಸಂದರ್ಭದಲ್ಲಿ ರಾಜ್ಯ ಕೋಲಿ ಕಬ್ಬಲಿ ಎಸ್ಟಿ ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷ ಶ್ರೀ ಲಚ್ಚಪ್ಪ ಜಮಾದಾರ್, ಕೃಷ್ಣ ಬೊಮ್ಮಣ್ಣ, ಶಿವಕುಮಾರ್ ತಳವಾರ್, ಸ್ಥಳೀಯ ಮುಖಂಡರು ದೇವೇಂದ್ರ ತಳವಾರ್, ಗುರುನಾಥ ಗುದ್ಕಲ್, ತಿಪ್ಪಣ್ಣ ವಗ್ಗರ್, ಗುರು ಗುತ್ತೇದಾರ್, ಹನುಮಂತ ವನಿಗೇರಿ, ಮಹಾಂತೇಶ್ ಕಿರಣಗಿ, ರವಿ ಬೊಮ್ಮಣ್ಣ, ಸಂಜು ಮಾವನೂರ್, ಹನುಮಂತ ಸಂಕನೂರ್, ಕರಣ್ ಅಲ್ಲೂರ್, ಮಲ್ಲಿಕಾರ್ಜುನ್ ಅಲ್ಲೂರ್ಕರ್, ಸಾಹೇಬ್ ಗೌಡ ತುಮಕೂರ್, ಪ್ರಭು ಹಲ್ಕಟ್ಟಿ, ರಾಜು ಹೋಳಿಕಟ್ಟಿ, ಅಂಬಣ್ಣ ಹೋಳಿಕಟ್ಟಿ, ಶಿವು ಮುತ್ತಿಗ, ಶರಣಪ್ಪ ಸಣ್ಣುಮು, ಧರ್ಮರಾಜ್ ಸಣ್ಣುಮು, ಕಾಶಿನಾಥ್ ಸಣ್ಣಮು, ಮಲ್ಲಿನಾಥ್ ಇಟಗಿ, ಡಾಕ್ಟರ್ ಮಲ್ಲಿನಾಥ್ ತಳವಾರ್, ಅಶೋಕ್ ಗೋಳಿ, ನಾಗರಾಜ್ ವಾಡಿ, ರಾಘುವಾಡಿ, ನಾಗು ಜೈ ಗಂಗಾವಾಡಿ ಗ್ರಾಮದ ವಿವಿಧ ಸಮಾಜದ ಮುಖಂಡರು ಮತ್ತು ಗ್ರಾಮಸ್ಥರು ಸಹ.